ನಮಸ್ತೆ ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರಿಗೆ ಮೋಕ್ಷ ಮಹೇಶ್ ಕಡೆಯಿಂದ ನಮಸ್ಕಾರಗಳು. ಸೊ ನಾನು ಪರಿಚಯ ಮಾಡ್ಕೊಂಡಿದ್ದೀನಿ, ನನ್ನ ಊರು ರಾಮನಾಥಪುರ. ಸೊ ನಾನಿವತ್ತು raisersindia ಕಡೆಯಿಂದ ನಮ್ಮ ರೈತರಿಗೆ ಸಂಬಂಧಪಟ್ಟಂತಹ samrudhagro ಪ್ರಾಡಕ್ಟ್ಗಳ ಬಗ್ಗೆ ಇವತ್ತು ನಾನಿವತ್ತು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನನಗೆ ತುಂಬಾ ಖುಷಿ ಇದೆ. ಇವತ್ತು ರೈತರುಗಳಿಗೆ ನಾನು ಮುಕ್ತವಾಗಿ ಮಾತಾಡ್ತಾ ಇದ್ದೀನಿ. ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಸಮೃದ್ಧ ಆಗ್ರೋದಲ್ಲಿ organic ಪ್ರಾಡಕ್ಟ್ಗಳನ್ನ ಉಪಯೋಗಿಸಿದಂಥ ವ್ಯಕ್ತಿನ ನಾನು ಇವತ್ತಿಲ್ಲಿ ನೋಡ್ಬೋದು. ಆಲ್ರೆಡಿ ಸ ನಾನು ಅವ್ರ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಕೊಣನೂರಿನ ಭಾಗದಲ್ಲೇ ಹತ್ರದಲ್ಲೇ ಇರುವಂಥ ಒಂದು ಹಳ್ಳಿ ಹೆಗ್ಗತ್ತೂರು ಅನ್ನೋ ಒಂದು ಗ್ರಾಮದಲ್ಲಿ ಇರುವಂಥ ಒಬ್ಬರು ರೈತರು ಪ್ರಭು ಸರ್, ಪ್ರಭು ಅರಸ್ ಅಂತ ಇವ್ರ ಹೆಸರು. ಸೊ ಇವತ್ತು ಅವರು ಪ್ರಭು ಅರಸ್ ಅವರು ನಮ್ಮ samrudhagro ಪ್ರಾಡಕ್ಟ್ಗಳನ್ನ ಎಲ್ ಅವ್ರ ಮನೇಲಿ ಬೆಳೆಯುವಂಥ ಎಲ್ಲ ಬೆಳೆಗಳಿಗೂ ಉಪಯೋಗಿಸ್ತಾ ಇದ್ದಾರೆ. ಆದರೆ ಇವತ್ತು ಮುಖ್ಯವಾಗಿ ಭತ್ತದ ಬೆಳೆಗೆ ಏನು ಮಾಡಿದ್ದಾರೆ, ನಮ್ಮ samrudhagro ಪ್ರಾಡಕ್ಟ್ನ ಉಪಯೋಗಿಸಿದ್ದಾರೆ. ಸೊ ಅವ್ರ ಬಗ್ಗೆ ನಾನು ಅವ್ರನ್ನ ಪರಿಚಯ ಮಾಡ್ಕೊಳ್ತಾ ಅವರ ಅನಿಸಿಕೆಗಳನ್ನ ತಿಳ್ಕೊಳ್ಳೋಣ. ಯಾಕೆ ಅಂದರೆ ನಾನು ಈ ಒಂದು ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಅವರು ತುಂಬಾ ಖುಷಿಯಾಗಿ ತುಂಬ ದಿನದಿಂದ ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ ಅಂತ. ಬಟ್ ಅದು ಯಾಕೆ ಚೆನ್ನಾಗಿದೆ, ಹೇಗಿದೆ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ ಅಂತ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಸೊ ನಮಸ್ತೆ ಸರ್.
ಮೇಡಮ್ ನಮಸ್ತೆ,
ಸರ್ ಪರಿಚಯ ಮಾಡ್ಕೊಳ್ತಾ ಇದ್ದೀರಾ?
ನನ್ನ ಹೆಸರು ಪ್ರಭುರಾಜರ್ಸ್ ಅಂತ. ನಾನು ಮೂಲತಃ ಹೆಗ್ಗತ್ತೂರು ಗ್ರಾಮದವರು.
ಓಕೆ, ಧನ್ಯವಾದಗಳು ಸರ್. ಸರ್ ಇವತ್ತು ನಿಮ್ಮ ನಮ್ಮ raisersindiaದಿಂದ samrudhagro ಪ್ರಾಡಕ್ಟ್ನ ಉಪಯೋಗಿಸಿದ್ದೀರಲ್ವಾ, ಸೊ ನಿಮ್ಗೆ ಅದ್ರದ್ದು ಖುಷಿ ಇದೆ, ತೃಪ್ತಿ ಇದೆ ಅನ್ನೋ ಭಾವನೆಯಲ್ಲಿ ನಾನು ಇದ್ದೀನಿ.
ಹಾಂ ಹೌದು,
ಸೊ ಅದಕ್ಕೆ ನಿಮ್ಮ ಎರಡು ಅನಿಸಿಕೆ ಮಾತು, ಇದನ್ನ ಹೇಗೆ ಉಪಯೋಗಿಸಿದ್ರಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀರಾ ಹಾಗಾದ್ರೆ?
ಆಯ್ತು ಮೇಡಮ್, ತಿಳಿಸ್ಕೊಡ್ತೀನಿ. ಯಾವ ರೀತಿ ಅಂದರೆ, ಮೊದಲು ನಾವು ಕೆಮಿಕಲ್ ಉಪಯೋಗಿಸ್ತಿದ್ದೋ. ಈಗ ಕಳೆದ ಒಂದು ಎರಡು ಮೂರು ವರ್ಷದಿಂದ ನಾವು ಕೆಮಿಕಲ್ ಉಪಯೋಗಿಸ್ತಿದ್ದೋ. ಈಗ ನಾವು ಎರಡು ವರ್ಷದಿಂದ ಈಚೆಗೆ ನಾವು ನಮ್ಮ organic Raisers India marketing company ಆದಂಥ ಅದರಲ್ಲಿ bhuprotector ಮತ್ತು growadbuthನ ನಾವು ನಾಟಿ ಮಾಡೋ ಸಮಯದಲ್ಲಿ, ಅಂದರೆ ಗದ್ದೆನ ಹದ ಹದಗೊಳಿಸ ಹದಗೊಳಿಸಾದ್ಮೇಲೆ ನಾವು ನಾಟಿ ಮಾಡೋ ಟೈಮಲ್ಲಿ ಏನು ಮಾಡಿದ್ದೋ, ಅರ್ಧ ಇಪ್ಪತ್ತು ಕೆ ಜಿ ರಾಸಾಯನಿಕ ಗೊಬ್ಬರ ಜೊತೆಗೆ ನಮ್ಮದು ಮೂರು ಪ್ಯಾಕೆಟ್ bhuprotector ಬರುತ್ತಲ್ಲ, ಅದ್ರ ಜೊತೆಗೆ ಎರಡು growadbuthನ ಮಿಕ್ಸ್ ಮಾಡಿ ಏನು ಮಾಡಿದ್ದೋ, ನಾಟಿ ಮಾಡೋದ ಮೊದಲೇ ನಾವು ಹೆಚ್ಕೊಂಡು ನಾಟಿ ಮಾಡಿದ್ದು ನಾಟಿ ಮಾಡಿದ್ದು.
ಹಾ ಹ್ಮ್ ಹ್ಮ್ ಖಂಡಿತ ಖಂಡಿತ ಸರ್. ಏನ್ ಹೇಳ್ತಾ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ನಮ್ಮಲ್ಲಿ ಇರುವಂತಹ bhuprotector ಅಂತ ಎರಡು ಕೆಜಿ ಪ್ಯಾಕೆಟ್ ಇರೋದು, ಅದನ್ನ ಇಷ್ಟು ವರ್ಷ ಈ ಗದ್ದೆ ಬೆಳಿಬೇಕಾದ್ರೆ ರಾಸಾಯನಿಕ ಗೊಬ್ಬರ ಹಾಕ್ತಾ ಇದ್ದಿದ್ದಂತ ರೈತ ಇವತ್ತು ಒಂದೇ ಸತಿ ಬಿಟ್ಬಿಡಕ್ಕಾಗಲ್ಲ ಅಂತೇಳಿ ಮೂವತ್ತು ಪರ್ಸೆಂಟು, ಅರ್ಧ ಪ್ರಮಾಣನೂ ಇಲ್ಲ, ಮೂವತ್ತು ಪರ್ಸೆಂಟು ರಾಸಾಯನಿಕ ಗೊಬ್ಬರ ತಗೊಂಡು ಅದ್ರ ಜೊತೆಗೆ ನಮ್ಮ bhuprotector ಹಾಗೂ growadbuthನ ಮಿಕ್ಸಪ್ ಮಾಡಿ, ಮೂರು bhuprotector ಎರಡು growadbuthನ ಮಿಕ್ಸಪ್ ಮಾಡಿ ಆ ಗದ್ದೆ ನಾಟಿ ಮಾಡೋಕ್ಕಿಂತ ಮುಂಚೆ ಏನ್ ಮಾಡಿದ್ದಾರೆ, ಎರ್ಚಿದ್ದಾರೆ ಭೂಮಿಗೆ. ಎರ್ಚಾದ್ಮೇಲೆ ನಾಟಿ ಮಾಡಿದ್ದಾರೆ. ಸರ್ ಇಷ್ಟು ವರ್ಷ ಭತ್ತ ಬೆಳೆಯೋದಕ್ಕೂ ಈ ವರ್ಷಕ್ಕೂ ನಿಮ್ಗೆ ಏನಂತ ಅನುಭವ ಆಯ್ತು?
ಏನೊಂದು ಅನುಭವ ಅಂದ್ರೆ ಮೇಡಮ್, ನಮಗೆ ಜಾಸ್ತಿ ಇದು ಬ್ಲಾಸ್ಟ್ ಬರೋದಾಗುತ್ತೆ ಗದ್ದೆಲಿ.
ಖಂಡಿತ. ಏನ್ ಬರುತ್ತೆ ಏನ್ ಬರುತ್ತೆ?
ಬ್ಲಾಸ್ಟ್ ಬರೋ ಬ್ಲಾಸ್ಟ್ ಬ್ಲಾಸ್ಟ್ ಅಂತ ಹೊಡೆಯುತ್ತೆ.
ಹಾ, ಬ್ಲಾಸ್ಟ್ ಬರುತ್ತೆ.
ಬ್ಲಾಸ್ಟ್ ಬ್ಲಾಸ್ಟ್ ಹೊಡೆದ್ರೆ ಎಲ್ಲ ಏನು ತೆನೆನೇ ಇರಲ್ಲ ಇವು. ಫುಲ್ ಏನಾಗುತ್ತೆ, ಎಲ್ಲ ಕೆಳಗೆ ಬಿದ್ದೋಗುತ್ತೆ ಒಣಗೋಗಿ.
ಹಾ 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 ಓಕೆ.
ಆಮೇಲೆ ಇದು ನಮಗೆ ಹಳ್ಳು ಇದು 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 ಬರುತ್ತಲ್ಲ ತೆನೆ, ತೆನೆ ಉದ್ರಲ್ಲ, ತೆನೆ ಉದ್ರಲ್ಲ ಉದ್ರಲ್ಲ ನೋಡಿ, ತೆನೆ ಉದ್ರಲ್ಲ.
ಹಾ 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 ಸರ್, ತೆನೆ ಉದ್ರಲ್ಲ ನೋಡೋಣ ಹಂಗಾರೆ. ಹಾ ನೋಡಿ ರೈತರೆ, ತೆನೆ ಉದ್ರಲ್ಲ ಅಂತ ಅವರೇ ಹೇಳಿದ್ದಾರೆ.
ಹಾಂ,
ನಾನು ಏನ್ ಮಾಡಿದ್ದೀನಿ ಅದನ್ನ ನಿಮ್ ಮುಂದೆನೆ ಟ್ರೈ ಮಾಡಿ ನೋಡಿದೆ, ತೆನೆಯಲ್ಲಿ ಕಾಳುಗಳೇನಾಗ್ಲಿಲ್ಲ, ಉದ್ರಿಲ್ಲ.
ಉದ್ರಾಗಿಲ್ಲ.
ಮತ್ತೆ ಒಂದ್ ಮಾತು ಹೇಳಿದ್ರು ಅವರು, ಬ್ಲಾಸ್ಟ್ ಬರಲ್ಲ ಅಂತ ಹೇಳಿದ್ರು.
ಹೌದು ಹೌದೌದು.
ಕರೆಕ್ಟಾ ಸರ್? ಇವತ್ತು ಸರ್ ಹೇಳ್ತಾ ಇರಂಗೆ, ಪ್ರಭು ಸರ್ ಹೇಳ್ತಾ ಇದ್ರೆ ಬ್ಲಾಸ್ಟ್ ಬರಲ್ಲ ಅಂತ ಹೇಳಿದ್ರು. ನಿಮ್ಗೆ ಅದ್ರ ಜೊತೆಗೆ ಸರ್ ಬೇರೆ ಇನ್ನೇನೇನೆಲ್ಲ ಅನುಕೂಲ ಆಯ್ತು?
ಆಮೇಲೆ ಹೊಡ್ತಾನೆ ಚೆನ್ನಾಗಿದೆ.
ಹಾ ಖಂಡಿತ.
ಹೊಡ್ತ ನಮಗೆ ನಾವು ಒಂದೊಂದೇ ಕಡ್ಡಿ ಇದಕ್ಕೆ ಹಾಕಿರೋದು. ನಾವು ನೆಡ್ಬೇಕಾದ್ರೆ ನಾಟಿ ಮಾಡ್ಬೇಕಾದ್ರೆ ಒಂದೇ ಕಡ್ಡಿ ಚುಚ್ಚಿರೋದು ಇದು.
ಹಾ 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 ಅಂದ್ರೆ ಪೈರನ್ನ ಪೈರನ್ನ ನೆಡ್ಬೇಕಾದ್ರೆ ರೈತ್ರೆ ಒಂದೇ ಕಡ್ಡಿ ನೆಟ್ಟಿರೋದು ಅಂತ ಹೇಳ್ತಾ ಇರೋದು ಅವರು.
ಪೈರನ್ನ ಒಂದೇ ಕಡ್ಡಿ ನೆಟ್ಟಿರೋದು ಇದು. ಹಾಂ,
ಖುಷಿ ಪಡ್ಬೇಕು ಇದಕ್ಕೆ ನಾವು. ಯಾಕೆ ಅಂತ ಅಂದ್ರೆ ಪೈರನ್ನ ಎಲ್ಲರೂ ನಾಲ್ಕು ಐದು ಮೂರು ಏನ್ ಮಾಡ್ಬೇಕು, ನೆಡ್ಬೇಕು. ಬಟ್ ಇಲ್ಲಿ ಲೆಕ್ಕ ಹಾಕಿದ್ರೆ ತುಂಬಾ ಇದೆ. ಯಾಕೆಂದ್ರೆ ನೋಡಿ ತಂಡೆ ನೋಡಿ ಹೇಗಿದೆ ಅಂತ. ಓಕೆನಾ?
ಹದಿನಾರು,
ಚಿ ಕಡಿಮೆ ಪೈರನ್ನ ನೆಟ್ಟಿ ಜಾಸ್ತಿ ತಂಡೆನ ತಗೊಂಡು ಭತ್ತನ ಇಳುವರಿನ ಏನ್ ಮಾಡ್ಕೋತಾ ಇದ್ದಾರೆ, ಜಾಸ್ತಿ ತಗೊಳ್ತಾ ಇರೋ ಅಂತ
ಇದು ಜಾಸ್ತಿ ತಗೋತೀವಿ.
ಇಪ್ಪತ್ತೈದು ಕಡ್ಡಿ ಐತೆ, ಇಪ್ಪತ್ತೈದು.
ವ್ಯಕ್ತಿ. ಹಾ, ಒಂದು ಒಂದು
ಒಂದು
ಒಂದು ಕಡ್ಡಿ ಹಾಕಿ ಇಪ್ಪತ್ತೈದು
ಬೊಡ್ಡೆಲಿ ಇಪ್ಪತ್ತೈದರಿಂದ ಇಪ್ಪತ್ತೇಳು ಇಪ್ಪತ್ತೆಂಟು ಸಿಗ್ಬೋದು ಒಂದೊಂದ್ರಲ್ಲಿ, ಮೂವತ್ತರವರೆಗೂ ಇರ್ಬೋದು ಇದ್ರಲ್ಲಿ.
ಇಪ್ಪತ್ತೈದು ಮೂವತ್ತರವರೆಗೂ ಇದೆ. ಮೂವತ್ತು ಮೂವತ್ತು ಒಂದೇ ತೆನೆ ನೆಟ್ಟಿರೋ, ಒಂದೇ ಕಡ್ಡಿ ಹಾಕಿರೋದು.
ಬರ್ತಾ ಬಂದೆ.
ಸೊ ಒಂದು ಕಡ್ಡಿ ಹಾಕಿ, ಒಂದು ಕಡ್ಡಿ ಅಂದ್ರೆ ನಾವು ಪೈರ್ನ ಒಂದೇ ಒಂದು ನೆಟ್ಟಿ ಇವತ್ತು ಇಪ್ಪತ್ತೈದರಿಂದ ಮೂವತ್ತು ಸಂಖ್ಯೆನ ಏನ್ ಮಾಡಿದ್ದಾರೆ, ಜಾಸ್ತಿ ಮಾಡ್ಕೊಂಡಿದ್ದಾರೆ.
ಅಷ್ಟು ಹೊಡ್ತಾ ಇದೆ.
ಸೊ ಅದ್ರದ್ದು ಒಂದು ಖುಷಿ ಪಡೋ ವಿಚಾರ.
ಆಮೇಲೆ ಆಮೇಲೆ ಇನ್ನೊಂದೇನಂದ್ರೆ ಮೇಡಮ್, ಇದಕ್ಕೆ ಎರಡನೇ ಸರಿ ಗೊಬ್ಬರ ಕೊಡ್ತಿದ್ದೋ ನಾವು. ಪೊಟಾಸು ಇಪ್ಪತ್ತು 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 ಯೂರಿಯಾ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಿದ್ದೋ.
ಪೊಟಾಶು ಇಪ್ಪತ್ತಿಪ್ಪತ್ತು ಇಪ್ಪತ್ ಯೂರಿಯಾ, ಹಾ ಪೊಟಾಶು ಯೂರಿಯಾ ಇಪ್ಪತ್ತಿಪ್ಪತ್ತು ಎಲ್ಲಾನು ಎರಡನೇ ಟೈಮು ಗೊಬ್ಬರ ಕೊಡ್ತಾ ಇದ್ದಂತ ಪ್ರಭು ಸರ್ ರೈತರು ಇವತ್ತು ಆ ರೈತರ ಏನ್ ಮಾಡಿಲ್ಲ, ಎರಡನೇ ಸತಿ ಗೊಬ್ಬರನೇ ಕೊಟ್ಟಿಲ್ಲ.
ಅದನ್ನ ನಾವು ಈ ಸರಿ ಕೊಟ್ಟಿಲ್ಲ ಕೊಟ್ಟಿಲ್ಲ
ಗೊಬ್ಬರನೇ ಕೊಡ್ದಲೆ ಏನ್ ಮಾಡಿದೆ, ಇಳುವರಿ ತಗೊಳ್ತಾ ಇದ್ದಾರೆ.
ಇಳುವರಿ.
ಆಮೇಲೆ ಸರ್
ಆಮೇಲೆ ಮೇಡಮ್ ಇದು ಸ್ಪ್ರೇ ಬರುತ್ತಲ್ಲ, ಕೆಮಿಕಲ್ ಸ್ಪ್ರೇ ಬರುತ್ತಲ್ಲ, ಹುಳಿಗೆ ಹುಳ ಆತದ ಜಾಸ್ತಿ ಇದು.
ಹಾ ಹಾ ಓಕೆ, ಒಂದು ಭತ್ತಕ್ಕೆ ಹುಳ ಹತ್ತುತ್ತಾ ಇರುತ್ತೆ, ಹಾ ಊಸೆ ಬರುತ್ತೆ.
ಈ ಸರಿ ಹುಳ ಹುಳ ಜಾಸ್ತಿ ಆಗುತ್ತೆ, ನಾವು ಊಜಿ ಬರುತ್ತೆ.
ಹಾ ಹಾ ಊಸೆ ಬಂದ್ರೆ ರೈತ ರೈತರೇ ಏನು ಖುಷಿ ಪಡೋ ವಿಚಾರ ಅಂದ್ರೆ, ಊಸೆ ಬಂದಾಗ ಭತ್ತದ ರಸನ ಹೀರೋದ್ರಿಂದ ಭತ್ತದಲ್ಲಿ ಜೊಳ್ಳಿನ ಸಂಖ್ಯೆ ಜಾಸ್ತಿ ಆಗುತ್ತೆ.
ಇದಕ್ಕೆಲ್ಲ ನಾವು ಸ್ಪ್ರೇನೇ ಕೊಟ್ಟಿಲ್ಲ,
ನೀವು ನೀವು ಯೋಚನೆ ಮಾಡಿ, ನಿಮ್ಮ ಭತ್ತನೇ ಒಂದ್ ಸ್ವಲ್ಪ ಯೂಸೆ ಇದ್ರೆ ಒಂದ್ ಎರಡು ದಿನದಷ್ಟಲ್ಲಿ ಆ ಭತ್ತದಲ್ಲಿ ಇರೋಂಥ ಎಲ್ಲ ರಸನೂ ಏನ್ ಮಾಡ್ಕೊಬಿಟ್ಟಿರುತ್ತೆ, ಹೀರ್ಕೊಬಿಟ್ಟಿರುತ್ತೆ. ಬಟ್ ಈಗ ನಮ್ಮ ರೈತರು ಈ ಸತಿ ಒಂದು ಯಾವ್ದು ಸ್ಪ್ರೇನೇ ಮಾಡಿಲ್ಲ. ಯಾಕೆ ಅಂತಂದ್ರೆ ಒಂದು ಊಸೆಗೂ ಮಾಡಿಲ್ಲ, ಹುಳುಕು ಮಾಡಿಲ್ಲ, ಬ್ಲಾಕ್ ಹೊಡೆದ್ರು ಮಾಡಿಲ್ಲ, ಬ್ಲಾಸ್ಟ್ ಆದ್ರೂ ಮಾಡಿಲ್ಲ.
ಅದಕ್ಕೂ ಮಾಡಿಲ್ಲ. ಹೌದು,
ಇಂಥ ಒಂದು ಅದ್ಭುತವಾದ ರಿಸಲ್ಟ್ ಎಲ್ಲಿಂದ ಸಿಕ್ಕಿದ್ದು ಅಂತ ಅಂದ್ರೆ ನಮ್ಮ ಸಮೃದ್ಧಾಗ್ರದಲ್ಲಿ ಇರುವಂತ bhuprotector ಹಾಗೂ ಗ್ರೋ ಅದ್ಭುತದಿಂದ ಇವತ್ತು ಸಿಕ್ಕಿರೋದು.
ರೋಜ್. ಆಮೇಲೆ ಮೇಡಮ್ ತೆನೆ ಇದೆಯಲ್ಲ, ಒಂದೇ ಸಮ ಇದೆ ನೋಡಿ, ಒಂದೇ ಸಮ ಇದೆ, ಏರುಪೇರಿಲ್ಲ.
ತೆನೆ ನೋಡಿ, ಅವರೇ ಹೇಳ್ತಾ ಇದ್ದಾರೆ ಒಂದೇ ಸಮವಾಗಿ.
ಒಂದೇ ಒಂದೇ ಲೆವೆಲ್ ಇದೆ, ನೋಡ್ಬೋದು ಇಲ್ಲಿ. ಒಂದೇ ಲೆವೆಲ್ ಇದೆ, ಏರುಪೇರಿಲ್ಲ ಸ್ವಲ್ಪನೂ.
ಹಾ ಖಂಡಿತ ನೀವು ನೋಡ್ಬೋದು ರೈತರೆ, ಒಂದೇ ಸಮನವಾಗಿ ಏರುಪೇರಿಲ್ಲ, ಒಂದು ಉದ್ದ ಒಂದು ತುಂಡ ಇಲ್ಲ, ಒಂದೇ ಸಮವಾಗಿದೆ.
ಆಮೇಲೆ ಇಳುವರಿಲಿ ನಾವು ಮೂವತ್ತರಿಂದ ನಲವತ್ತು ಭಾಗ ಗ್ಯಾರಂಟಿ ಇಳುವರಿ ಜಾಸ್ತಿ ಬೀಳುತ್ತೆ. ನಾವು ಮೊದಲು ಬೆಳೀತಿದ್ವಲ್ಲ ಆ ಬೆಳೆಗಿಂತ ಈಗ ನಾವು ಮೂವತ್ತರಿಂದ ನಲವತ್ತು ಭಾಗ ಇಳುವರಿ ಜಾಸ್ತಿ ತಗೋತೀವಿ ಇದ್ರಲ್ಲಿ.
ಹಾ ಖಂಡಿತ ರೈತರು ಹೇಳ್ತಾ ಇದ್ದಾರೆ, ಪ್ರಭು ಸರ್ ಹೇಳ್ತಾ ಇದ್ದಾರೆ, ಏನಂತ ಹೇಳ್ತಾ ಇದ್ದಾರೆ, ನನಗೆ ನಂಬಿಕೆ ಇದೆ, ಈ ವರ್ಷ ವರ್ಷಕ್ಕಿಂತ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ತಗೋತೀನಿ ಅಂತ ಹೇಳ್ತಾ ಇದ್ದಾರೆ.
ಜಾಸ್ತಿ. ಆಮೇಲೆ ಮೇಡಮ್ ಇದೇನು ಅಂದ್ರೆ ನಾವು ಊಟ ಸೇವನೆ ಮಾಡೋಕ್ಕೆ ನಾವು organic ಬೆಳೆಸಿರೋದ್ರಿಂದ ಇದು ನಮ್ಮ ಆರೋಗ್ಯಕ್ಕೂ ಒಂದು ಅನುಕೂಲ ಇದು ನಮಗೆ.
ಹಾ, ಅದನ್ನ ಅವ್ರು ಹೇಳಬೇಕಾದ್ರೆ ಅವ್ರು ಒಬ್ರು ಎಜುಕೇಟೆಡ್ ಆಗಿ ಮಾತು ಹೇಳ್ತಾ ಇದ್ದಾರೆ ಅಂದ್ರೆ ನಾನು ಖುಷಿ ಪಡ್ತೀನಿ. ಯಾಕೆ ನಿಮ್ಗೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಬದುಕಿರೋವರ್ಗು ಆರೋಗ್ಯನ ಕಾಪಾಡ್ಕೊಳ್ಳೋದು ಒಂದು ಮುಖ್ಯವಾದ ಭಾಗ ಆಗಿರೋದ್ರಿಂದ ರಾಸಾಯನಿಕ ಮುಕ್ತ ಮಾಡಿ organic ನ ಭೂಮಿಗೆ ಬಳಸೋದ್ರಿಂದ ನಾವು ನಮ್ಮ ಮುಂದಿನ ಮಕ್ಕಳುಗಳಿಗೆ ಆರೋಗ್ಯನ ಕಾಪಾಡ್ಕೋಬಹುದು.
ಹೌದು.
ಪ್ರತಿದಿನ ನಾವು ಊಟ ಮಾಡುವಂತ ಭತ್ತನ ನಾವು organic ಅಲ್ಲಿ ಬೆಳಿತಾ ಇದೀವಿ ಅಂತ ಖುಷಿ ಪಡ್ತಾ ಇದ್ದಾರೆ. ಮತ್ತೆ ಇದ್ರ ತಳಿ ಹೆಸರು ಏನು ಅಂತ ಅಂದ್ರೆ R J R J super R J super ಅನ್ನೋ ಒಂದು ಭತ್ತದ ತಳಿಯಿಂದ ಏನಾಗಿದೆ ಇವತ್ತು ಈ ಒಂದು ನಮ್ಮ ಸಮೃದ್ಧ ಅಗ್ರೋ ಪ್ರಾಡಕ್ಟ್ ನ ಉಪಯೋಗಿಸಿದ್ದಾರೆ.
R J super. ಅದು super.
ಇವತ್ತು ಇಷ್ಟೆಲ್ಲ ವಿಚಾರಗಳನ್ನ ನಾನು ತಿಳ್ಕೊಂಡಿದ್ದಕ್ಕೆ ನಿಮ್ಮೆಲ್ಲ
ಆಮೇಲೆ ಹಸುಗಳು ಹುಲ್ಲು ಮೇಯಕ್ಕೂ ಮೇಡಮ್ ಅದು ಹಸುಗಳಿಗೂ ಒಂದು ಆಹಾರ, ಅದಕ್ಕೂ ಒಂದು ಪ್ಲಸ್ ಆಗುತ್ತೆ ನಮ್ಮ ಜೊತೆಗೆ.
ಹಾ ಸರ್ ಇದನ್ನು ಹೇಳಕ್ ಬಂದೆ ಇವಾಗ ನೋಡಿ, ನಾವು ನಮ್ಮ ಭೂಮಿಯ ಕಾಪಾಡ್ಕೊಂಡು ಜೊತೆಗೆ ನಮ್ಮ ಊಟಕ್ಕೆ ಕೆಮಿಕಲ್ ಮಿಶ್ರಣ ಆಗ್ದಲೆ ಆರೋಗ್ಯ ಕಾಪಾಡ್ಕೊಂಡು, ಮೂರನೇದು ನಮ್ಮ ಹಸುಗೆ ಅಂತಾನೆ ಈ ಭತ್ತ ಹುಲ್ಲಿರೋದ್ರಿಂದ ಹಸುಗೂ ಏನಾಯ್ತು, ರಾಸಾಯನಿಕ ಮುಕ್ತ ಆಯ್ತು.
ಕಾಪಾಡ್ಕೊಂಡು ಹುಲ್ಲು ಅನುಕೂಲ ಅನುಕೂಲ
ಅದರಿಂದ ಹಾಲಾಗ್ಲಿ, ನಾವು ಸೇವನೆ ಮಾಡುವಂತ ಹಾಲಾಗಿರ್ಬೋದು, ತುಪ್ಪ ಬೆಣ್ಣೆ ಆಗಿರ್ಬೋದು, ನಮ್ಗೆ ಆರೋಗ್ಯನೂ ಕಾಪಾಡ್ಕೊಂಡು.
ಅದು ಸಹ.
ಸೊ ಇಷ್ಟೆಲ್ಲ ಅನುಕೂಲ ಇರುವಂತಹ ನಮ್ಮ ರೈಸರ್ಸ್ ಇಂಡಿಯಾದ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ನೀವೆಲ್ಲ ರೈತ ಬಾಂಧವರು ಉಪಯೋಗಿಸಿ ನಿಮ್ಮ ಮನೆ, ನಿಮ್ಮ ಬದಲಾವಣೆ, ನಿಮ್ಮ ಜೀವನದ ದಿಕ್ಕನ್ನೇ ಏನಾಗ್ಲಿ ಬದಲಾಯಿಸುತ್ತೆ. ಸೊ ಯಾವಾಗಲೂ ಆರೋಗ್ಯ ಮುಕ್ತವಾಗಿ ಸ್ವಚ್ಛ ಭಾರತ ಹೇಗೆ ಮಾಡ್ತಾರೋ ಆರೋಗ್ಯ ಆರೋಗ್ಯ ಭಾರತನ ಮಾಡೋಣ ಅಂತ ಹೇಳ್ತಾ, ನಮ್ಮ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ಉಪಯೋಗಿಸಿ ಅಂತ ಹೇಳ್ತಾ, ಉಪಯೋಗಿಸಿದಂಥ ರೈತ ಪ್ರಭು ಸರ್ಗೂ ನಾನು ಧನ್ಯವಾದಗಳನ್ನ ಹೇಳ್ತಾ, ನನ್ನ Risers India ಮ್ಯಾನ ಕಡೆಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
Thank you madam.
ಜೈ ಹಿಂದ್, ಜೈ Risers India.
Jai Hind, Jai Risers India.
Thank.